ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಜ್ರೇಶ್ವರಿ ರಚನಾ ಹತ್ರ ನಡೆ ಮನೆಗೆ ಹೋಗೋಣ ಅಂತ ಹೇಳ್ತಾರೆ. ಆಗ ರಚನಾ, ಅಮ್ಮ ನನ್ನ ಕ್ಷಮಿಸು, ನನಗೆ ಮದುವೆ ಆಗಿದೆ, ನನ್ನ ಮಗಳನ್ನು ಬಿಟ್ಟು ನಾನು ಎಲ್ಲಿಗೂ ಬರಲ್ಲ, ಚೆನ್ನಾಗಿರುವಂಥ ಆಶೀರ್ವಾದ ಮಾಡಮ್ಮ ಅಂತ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡುವಾಗ ವಜ್ರೇಶ್ವರಿ ಹಿಂದೆ ಹೋಗ್ತಾಳೆ. ಸಿಟ್ಟಿಂದ ತೇಜ ಅಂತಾಳೆ ವಜ್ರೇಶ್ವರಿ. ಅತ್ತಿಗೆ ಅಂತಾನೆ ತೇಜ. ಮನೆಗೆ ಹೋಗೋಣ ನಡಿ ಅಂತ ವಜ್ರೇಶ್ವರಿ ಅಲ್ಲಿಂದ ಹೋಗ್ತಾಳೆ. ರಚನಾ ಬೇಜಾರಿಂದ ನೋಡ್ತಾಳೆ. ಈಚೆ ಅಶ್ವಿನ್ ಡ್ರಿಂಕ್ಸ್ ಮಾಡ್ತಾ ಫೋನಲ್ಲಿ ಮೀಡಿಯಾದವರ ಮಾತನ್ನು ಕೇಳಿಸ್ಕೊತಾ, ಜೀವ ಜೀವ ಬಿಡಲ್ವೋ ನಿನ್ನಿಂದ ನನ್ನ ಬ್ಯೂಟಿನ ಕಿತ್ಕೊಳ್ದೆ ಬಿಡಲ್ವೋ ನಿನ್ನ ಅಂತಾನೆ. ನಿಧಿ ಮತ್ತು ಆನಂದು ಅಡ್ಡ ನಿಂತ್ಕೊಂಡು ಅದನ್ನೆಲ್ಲ ನೋಡ್ತಿರ್ತಾರೆ. ಎಣ್ಣೆ ಮಸಿ ಕೇಳೋಣವಾ ಅಂತಾನೆ ಆನಂದು. ನಂತರ ಇಬ್ಬರು ಅಲ್ಲಿಂದ ಈಚೆ ಬರ್ತಾರೆ. ಫುಲ್ ಸೈಕಾಗಿದ್ದಾನೆ ಅನಿಸುತ್ತೆ ನೋಡು ಹೇಗೆ ಆಡ್ತಿದ್ದಾನೆ ಅಂತಾಳೆ ನಿಧಿ. ಹ್ಞೂ ಮೇಡಮ್, ರಚನಾ ಮೇಡಮ್ನ ಜೀವ ಅವರು ಮದುವೆ ಆಗಿರೋ ಮ್ಯಾಟರ್ ಗೊತ್ತಾಗಿದಾಗಿನಿಂದ ಅಣ್ಣ ಪಾಪ ಕುಡಿದು ಫುಲ್ ಫೀಲಿಂಗ್ನಲ್ಲವನೇ, ಯಾವಾಗ ನೋಡಿದರೂ ಹೇ ಹೂ ಅಂತ ಕಿರುಚ್ತಾ ಬಿದ್ದವನೇ. ಆದರೂ ಮೇಡಮ್, ರಚನಾ ಮೇಡಮ್ ಮತ್ತು ಈ ಜೀವ ಅವರದ್ದು ಕನೆಕ್ಷನ್ ಎಷ್ಟು ವಿಚಿತ್ರವಾಗಿದೆ ನೋಡಿ. ಮೊದಲು ರಚನಾ ಮೇಡಮ್ ಲೈಫ್ಗೆ ಕೃಷ್ಣ ಬಂದಳು, ಆಮೇಲೆ ಜೀವ ಅವರು ಬಂದರು. ಮದುವೆ ಮನೆಯಿಂದ ರಚನಾ ಮೇಡಮ್ನ ಕಿಡ್ನಾಪ್ ಮಾಡಿ ಕಾಪಾಡಿದರು. ಇವಾಗ ನೋಡಿದರೆ ಇಬ್ಬರು ಮದುವೆನೇ ಆಗಿಬಿಟ್ಟವ್ರೆ. I can't believe this ಅಂತಾನೆ ಆನಂದು. ಅಲ್ವಾ, ಯಾವುದೋ ಕಮರ್ಷಿಯಲ್ ಮೂವಿ ಸ್ಕ್ರಿಪ್ಟ್ ನೋಡ್ದಂಗಿದೆ, ಎಲ್ಲ ಮ್ಯಾಜಿಕ್ ಆಗಿ ನಡೀತಿದೆ. I am very happy for ಅಕ್ಕ, ಹೇಗೋ ಇವನ ಕೈಯಿಂದ ತಪ್ಪಿಸ್ಕೊಂಡ್ಲಲ್ಲ. ಜೀವ ಅವರು ಒಳ್ಳೆ ಹ್ಯೂಮನ್ ಬೀಯಿಂಗ್, ಅಕ್ಕನ್ನವರು ತುಂಬ ಚೆನ್ನಾಗಿ ನೋಡ್ಕೋತಾರೆ, ಅವ್ರ ಫೇರ್ ಕೂಡ ಕ್ಯೂಟಾಗಿದೆ ಅಂತಾಳೆ ನಿಧಿ. ಆಗ ಅಲ್ಲಿಗೆ ಬಂದ ಆರತಿ, ಏಯ್ ಬಾಯಿ ಮುಚ್ಚೆ, ಕ್ಯೂಟ್ ಫೇರ್ ಅಂತೆ, ಅವಳ ರೇಂಜೇನು ಇವನ ರೇಂಜೇನು ಅಲ್ವೇ, ಅವನಿಗೆ ಮದುವೆಯಾಗಿ ಮಗು ಇದೆ, ಅವನ ಮದುವೆಯಾಗಿ ಇವಳು ಚೆನ್ನಾಗಿ ಬಾಳೋಕ್ಕಾಗತ್ತೇನೆ ಅಂತಾರೆ ಅಮ್ಮ. ಯಾಕಮ್ಮ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀಯಾ, ಈಗಿನ ಜನ್ರೇಷನಲ್ಲಿ ಇದೆಲ್ಲ ಕಾಮನ್ ಅಂತಾಳೆ ನಿಧಿ. ನಿನಗೆ ಕೆಲವೊಂದು ವಿಷಯಗಳನ್ನು ಅರ್ಥ ಮಾಡ್ಸೋಕ್ಕಾಗಲ್ಲ, ಆ ವಯಸ್ಸಲ್ಲ ನಿಂದು, ಸೈಲೆಂಟ್ ಆಗಿದ್ದರೆ ಸರಿ ಅಂತ ವಾರ್ನ್ ಮಾಡಿ ಹೋಗ್ತಾರೆ ಆರತಿ. ಈಚೆ ಜೀವ, ಬಾಲ ಕೃಷ್ಣನ ಕರ್ಕೊಂಡು ಮನೆಗೆ ಹೋಗು, ರಚನಾ ಒಟ್ಟಿಗೆ ಸ್ವಲ್ಪ ಪರ್ಸ್ನಲ್ ಮಾತಾಡಬೇಕು, ಆಮೇಲೆ ಸಿಗ್ತೀನಿ ಅಂತಾನೆ. ಸರಿ ಬಾ ಕೃಷ್ಣ ಹೋಗೋಣ ಅಂತ ಕೃಷ್ಣನ ಎತ್ಕೋತಾನೆ ಬಾಲ. ಇಲ್ಲ, ನಾನು ಸ್ಟಾರ್ ಜೊತೆನೇ ಇರ್ತೀನಿ ಅಂತಾಳೆ ಕೃಷ್ಣ. ಕಂದ, ನೀನು ಬಾಲಮಾಮನ ಜೊತೆ ಹೋಗಿರು, ನಾವು ನಿನ್ನ ಹಿಂದೆನೇ ಬರ್ತೀವಿ ಅಂತಾಳೆ ರಚನಾ. ಇಲ್ಲ ಸ್ಟಾರ್, ನಾನು ನಿಮ್ಮ ಜೊತೆನೇ ಬರ್ತೀನಿ ಅಂತಾಳೆ ಕೃಷ್ಣ. ಕೃಷ್ಣ ಬಾ ಒಂದು ನಿಮಿಷ ಅಂತ ಕೃಷ್ಣನ ಬಾಲ ಈಚೆ ಕರ್ಕೊಂಡು ಬಂದು, ಕೃಷ್ಣ ನಾವು ಅಂದ್ಕೊಂಡಂಗೆ ಗಂಪ ಜೀವಂಗೂ ರಚನಾಗೂ ಮದುವೆ ಮಾಡಿಸಿದ್ನಲ್ವಾ ಅಂತಾನೆ. ಹ್ಞೂ, ಮನೆಗೆ ಹೋದ ತಕ್ಷಣ ಗಂಪಂಗೆ thanks ಹೇಳಬೇಕು ಅಂತಾಳೆ ಕೃಷ್ಣ. ಅಷ್ಟೇ ಅಲ್ಲ, ಸಿನಿಮಾದಲ್ಲೆಲ್ಲ ತೋರಿಸ್ತಾರಲ್ಲ ಆ ಥರ ಅಕ್ಕಿ ಸೇರು ಬೆಲ್ಲ ಎಲ್ಲ ಇಟ್ಟು ಆರತಿ ಎಲ್ಲ ಮಾಡಬೇಕು ತಾನೇ. ಹಾಗಿರುವಾಗ ನಾವು ಅವರಿಗಿಂತ ಮುಂಚೆ ಹೋಗಿ ಎಲ್ಲ ರೆಡಿ ಮಾಡ್ಕೋಬೇಕಲ್ವಾ? ಅವರನ್ನು ಬಾಗಿಲಲ್ಲಿ ನಿಲ್ಲಿಸ್ಬಿಟ್ಟು ಕಾಯಿಸೋಕ್ಕಾಗತ್ತಾ? ಅದಕ್ಕೆ ನಾವು ಮುಂಚೆ ಹೋಗಿ ಎಲ್ಲನೂ ರೆಡಿ ಮಾಡ್ಕೊಳ್ಳೋಣ ಸರಿನಾ ಅಂತ. ನೀವು ಹೊರಡ್ರಪ್ಪ, ನಾವು ಹೊರಡ್ತಿದ್ದೀವಿ ಅಂತ ಬಾಲಕೃಷ್ಣನ ಕರ್ಕೊಂಡು ಹೋಗ್ತಾನೆ. ಜೀವ ರಚನಾನ ಸಿಟ್ಟಿಂದ ನೋಡಿ ಮುಂದೆ ಹೋಗ್ತಾನೆ. ರಚನಾ ಅವನ ಹಿಂದೆನೇ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.